ಇವತ್ತು ನಿಮ್ಮೆಲ್ಲರನ್ನು ವಂದಿಸುವವನಾಗಿದ್ದೀನಿ. ನೋಡ್ರಿ, ಇದೊಂದು ಸ್ಥಳವನ್ನು ನೀವು ನೋಡ್ತಾ ಇದ್ದೀರಲ್ಲ, ಈ ಸ್ಥಳವನ್ನು ನೋಡ್ರಿ, ಇದು ತುಂಬಾ ಸುಂದರವಾಗಿದೆ. ಇದು ಒಂದು ಕಾಂಪೌಂಡ್ ಹಾಕಿದೆ. ಇದು ಬಯಲು ಪ್ರದೇಶವಾಗಿದೆ. ಇದು ನಮ್ಮ ಮನೆಯಿಂದ ಸ್ವಲ್ಪ ಕೆಳಗಡೆ ಬರ್ತಿದ್ದಂಗೆ ಇದು ಈ ಸ್ಥಳ ಇದೆ. ಈ ಸ್ಥಳ ತುಂಬಾ ಸುಂದರವಾಗಿದೆ. ಈ ಬಿಸಿಲು ಟೈಮ್ನಲ್ಲಿ ಇದನ್ನು ಈ ವಿಡಿಯೋ ಶೂಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತದೆ ಎಂಬುದನ್ನು ಕುರಿತಾಗಿ ಈ ಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಇವತ್ತು ಆರಿಸಿಕೊಂಡಂತ ವೇದವಾಕ್ಯ ಯಾವುದು ಎಂಬುದನ್ನು ಕುರಿತು ನೋಡುವುದೇ ಆದರೆ, ಎಫೆಸನು ಬರೆದ ಪತ್ರಿಕೆಯಲ್ಲಿ 2ರಲ್ಲಿ 19, 20ನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಾಕ್ಯವು ಬಹಳ ಸುಂದರವಾಗಿ ಹೇಳ್ತಾ ಇದೆ, ಹೀಗಿರಲಾಗಿ ನೀವಿನ್ನು ಇನ್ನು ಮೇಲೆ ಪರದೇಶದವರು ಅನ್ಯರು ಆಗಿರದೆ ದೇವಜನರೊಂದಿಗೆ ಒಂದೇ ಸ್ಥಾನದವರು ದೇವರ ಮನೆಯವರು ಆಗಿದ್ದೀರಿ ಎಂಬುದು ಕುರಿತಾಗಿ ಈ ಸಮಯದಲ್ಲಿ ವಾಕ್ಯವಿಡುತ್ತದೆ. ನೋಡ್ರಿ, ನಾವು ದೇವರನ್ನ ಅರಿಯೋದಕ್ಕೆ ಮುಂಚಿತವಾಗಿ ನಾವು ಏನಾಗಿದ್ದೋ ಅಂದ್ರೆ ಅನ್ಯರಾಗಿ ನಾವು ಕಾಣ್ತಾ ಇದ್ದೋ, ಅನ್ಯತನದಲ್ಲೇ ನಾವು ನಡೆದುಕೊಳ್ತಾ ಇದ್ದೋ. ಇನ್ನು ಅನ್ಯರಲ್ಲೇ ನಾವು ಬೆರೆತು ಏನೇನೋ ಬೇರೆ ಬೇರೆ ವಿಧವಾದಂತ ಕಾರ್ಯಗಳು, ಕೆಲಸಗಳು ಮಾಡ್ತಾ ಇದ್ದು. ಆದರೆ ದೇವರನ್ನು ಯಾವಾಗ ನಾವು ಹುಡುಕಿದೀವೋ ಅಂದಿನಿಂದ ನಾವು ಅನ್ಯರಾಗಿ ಕಾಣ್ತಾ ಇಲ್ಲ. ಅನ್ಯರೊಂದಿಗೆ ನಾವು ಸೇರ್ತಾ ಇದ್ರು ಅನ್ಯರನ್ನು ಏನ್ ಮಾಡ್ತಾ ಇದೀವಿ ಅಂದ್ರೆ ದೇವರ ಕಡೆಗೆ ಸೆಳೆಯುವಂತೆ, ದೇವರ ಪ್ರೀತಿಯನ್ನು ಸನ್ಮಾನಿಸುವಂತೆ, ದೇವರ ಪ್ರೀತಿಯನ್ನು ಹೊಂದಿಕೊಳ್ಳುವಂತೆ, ಅದು ಮಾತ್ರವಲ್ಲ, ದೇವರು ನಮಗೆ ಕೊಟ್ಟಂತ ಆಶೀರ್ವಾದವನ್ನು ಸಹ ಅವರು ಹೊಂದಿಕೊಳ್ಳುವಂತೆ, ಅವರು ಪಡೆದುಕೊಳ್ಳುವಂತೆ, ಅವರಿಗೂ ಸಹ ಆ ಕ್ರಿಸ್ತನ ಮಾರ್ಗವನ್ನು ನಾವು ತೋರಿಸುವವರಾಗಿದ್ದೀವಿ. ಇದರಿಂದ ನಾವು ಬೇರೆಯ ವಿಧವಾದಂತ ಯಾವುದೇ ಮತಾಂತರಕ್ಕೆ ಒಳಗಾದದ್ದಲ್ಲ, ಮತಾಂತರವನ್ನು ಪಡಿಸುತ್ತಾ ಇಲ್ಲ. ನಿಜವಾದಂತ ದೇವರು ಯಾರೆಂದು ತಿಳಿದುಕೊಳ್ಳುವುದಕ್ಕೋಸ್ಕರ ಆ ನಿಜವಾದಂತ ದೇವರು ಯಾರಿರಬಹುದು ಎಂಬುದನ್ನು ಅರಿತುಕೊಳ್ಳುವುದರ ಮುಖಾಂತರವಾಗಿ ದೇವರನ್ನು ಕಂಡುಕೊಳ್ಳುವಂತೆ ನಾವು ನಮಗೆ ಅನ್ಯರಾಗಿದ್ದಾಗ ಯಾರೋ ನಮಗೆ ತಿಳಿಸಿದಂತ ರೀತಿಯಲ್ಲಿ ನಾವು ಇವತ್ತು ಅನೇಕರಿಗೆ ತಿಳಿಸುವಂತ ರೀತಿಯಲ್ಲಿ ನಮ್ಮನ್ನು ದೇವರು ನಮ್ಮನ್ನು ನಡೆಸಿದಾನೆ, ನಮ್ಮನ್ನು ದೇವರು ಘನಪಡಿಸಿದಾನೆ ಎಂಬುದು ಕುರಿತಾಗಿ ನಾವು ಈ ಸಮಯದಲ್ಲಿ ಹೇಳಲಾಗುವುದಿದೆ. ನೋಡ್ರಿ, ವಾಕ್ಯವು ಬಹಳ ಸುಂದರವಾಗಿ ಹೇಳ್ತಾ ಇದೆ, ನೀವೆಲ್ಲ ಏನಾಗಿದ್ದೀರಂತೆ? ದೇವ ಜನರೊಂದಿಗೆ ಒಂದೇ ಸ್ಥಾನದವರಾಗಿ ಇರ್ರಿ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನಾವು ದೇವರನ್ನು ಕಾಣುವುದಕ್ಕೆ ಮುಂಚಿತವಾಗಿ ನಾವು ಬೇರೆ ಬೇರೆ ಸ್ಥಾನವನ್ನು ಹೊಂದಿದ್ದ. ನಾನು ಅವನು, ನೀವನು, ನಾನು ಆ ಜಾತಿಗೆ ಸೇರಿದವನು, ಈ ಜಾತಿಗೆ ಸೇರಿದವನು, ಕೀಳು ಜಾತಿಗೆ ಸೇರಿದವನು, ಮೇಲ್ ಜಾತಿಗೆ ಸೇರಿದವನು, ನಾನು ಶ್ರೀಮಂತ, ನಾನು ಬಡವ, ನಾನು ಸೆಂಟರ್ನಲ್ಲಿ ಇರುವಂತವನು ಎಂಬುದು ಕುರಿತಾಗಿ ಮಿಡಲ್ ಕ್ಲಾಸ್ ಎಂಬುದು ಕುರಿತಾಗಿ ಅನೇಕರಿಗೆ ಹೇಳ್ತಾ ಇದೆ. ಆದರೆ ಇಲ್ಲಿ ದೇವ ಜನರೊಂದಿಗೆ ಸೇರಿದ ಮೇಲೆ, ದೇವರೊಟ್ಟಿನಲ್ಲಿ ಸೇರಿದ ಮೇಲೆ ಇಲ್ಲಿ ಏನಾಗಿದೀವಿ ಅಂದ್ರೆ ಒಂದೇ ಸಂಸ್ಥಾನದವರಾಗಿದ್ದೀವಿ. ಅಂದ್ರೆ ಒಂದೇ ತಂದೆಗೆ ನಾವು ಮಕ್ಕಳಾಗಿರೋದ್ರಿಂದ ಇಲ್ಲಿ ವಾಕ್ಯ ಹೇಳ್ತದೆ, ಇನ್ನು ನಾವು ಅನ್ಯರಲ್ಲ, ನಾವೆಲ್ಲರೂ ಏನಾಗಿದ್ದೀವಿ ಅಂದ್ರೆ ದೇವ ಜನರೊಂದಿಗೆ ಇದ್ದೀವಿ, ದೇವರ ಮನೆಯವರಾಗಿದ್ದೀವಿ. ಅದು ಮಾತ್ರವಲ್ಲ, ದೇವರ ಮನೆಯರಂತೆ ನಮ್ಮನ್ನು ನಾವು ನಡೆದುಕೊಳ್ಳುವಂತೆ ನಾವು ಇದು ಮಾಡ್ತಾ ಇದೀವಿ. ನೋಡ್ರಿ, ಒಂದೇ ಸ್ಥಳದಲ್ಲಿ ಕೂತು, ಒಂದೇ ತಟ್ಟೆಯಲ್ಲಿ ತಿಂದು, ಒಂದೇ ರೀತಿಯಾಗಿ ನಾವು ಇರುವಂತ ರೀತಿಯಲ್ಲಿ ದೇವರು ನಮ್ಮನ್ನು ಪ್ರೀತಿಸುವವನಾಗಿಯೂ, ತಾಳ್ಮೆ ಉಳ್ಳವನಾಗಿಯೂ, ಸಮಾಧಾನ ಉಳ್ಳವನಾಗಿಯೂ ದೇವರು ಕೊಟ್ಟು ನಮ್ಮನ್ನು ಆರೈಕೆ ಮಾಡ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಹೇಳ್ತಾ ಇದೆ, ನಾವು ದೇವರನ್ನು ಅರಿಯೋದಕ್ಕೆ ಮುಂಚಿತವಾಗಿ ನಾವು ಪರದೇಶಿಗಳಾಗಿದ್ದು, ಯಾವಾಗ ನಾವು ದೇವರನ್ನು ಅರಿತುಕೊಂಡ್ರು ಸ್ವದೇಶದವರಾಗಿದ್ದೀವಿ. ಯಾಕಂದ್ರೆ ಈ ದೇಶ ನಮ್ಮದಲ್ಲ, ಈ ಗ್ರಾಮ ನಮ್ಮದಲ್ಲ, ನಮ್ಮ ದೇಶನೇ ಬೇರೆ, ನಮ್ಮ ಲೋಕನೇ ಬೇರೆ, ನಮ್ಮ ಪಟ್ಟಣನೇ ಬೇರೆ, ನಮ್ಮ ಗ್ರಾಮನೇ ಬೇರೆ. ಆ ರೀತಿ ಆಗಿರುವುದರಿಂದ ನಾವು ಸತ್ತ ಮೇಲೆ ಹೋಗುವಂಥದ್ದು ಎರಡೇ ಸ್ಥಳ, ಒಂದು ನರಕವಾಗಿರುತ್ತದೆ, ಒಂದು ಪರಲೋಕವಾಗಿರುತ್ತದೆ. ಆದರೆ ಈ ಮರಲೋಕ ಎಂಬುದು ಪರದೇಶವನ್ನು ತೋರಿಸುತ್ತದೆ. ಇದು ಪರಲೋಕ ಎಂಬುದು ಅದು ಪರಲೋಕವನ್ನು ತೋರಿಸುತ್ತದೆ. ಆದರೆ ಈ ಬೇರೆ ಒಂದು ವಿಷಯವನ್ನು ಅದು ಯಾವ ರೀತಿಯಾಗಿ ತೋರಿಸುತ್ತದೆ ಅಂದ್ರೆ ಪರದೇಶಿಗಳಾಗಿ ತೋರಿಸುತ್ತದೆ. ಆದ್ರೆ ನಾವು ಪರದೇಶಿಗಳಲ್ಲ, ನಾವು ಅನ್ಯರಲ್ಲ, ನಾವು ದೇವರಿಗೆ ಸೇರಿದವರಾಗಿ ಇರೋದ್ರಿಂದ, ದೇವರ ಸಂಸ್ಥಾನಕ್ಕೆ ಸೇರಿದವರಾಗಿರುವುದರಿಂದ ನಾವು ಆತನನ್ನೇ ಆರಾಧಿಸುವವರಾಗಿ, ಆತನನ್ನೇ ಪ್ರೀತಿಸುವವರಾಗಿ, ಒಂದೇ ಮನೆತನದವರಾಗಿ, ಒಂದೇ ಕುಟುಂಬವನ್ನಾಗಿ ನಾವು ನೀವು ಕಾಣ್ತಾ ಇದೀವಿ. ನೋಡ್ರಿ, ಇಲ್ಲಿ ಕೆಳಗಡೆ ವಾಕ್ಯವು ಬಹಳ ಸುಂದರವಾಗಿ ಹೇಳುತ್ತದೆ, ಅಪೊಸ್ತಲರುಗಳು, ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ ಎಂಬುದನ್ನು ಕುರಿತಾಗುತ್ತದೆ. ಯಾವ ಮಂದಿರೋಪಾದಿಯಲ್ಲಿ ಕಟ್ಟಲ್ಪಡ್ತಾ ಇದೀವಿ? ದೇವರು ನಮಗಿಟ್ಟಿರುವಂತಹ ಪರಲೋಕವೆಂಬ ಮಂದಿರ ಪಾದದಲ್ಲಿ ನನ್ನನ್ನು ನಿನ್ನನ್ನು ಅಸ್ತಿವಾರವನ್ನು ಹಾಕಿ ಕಟ್ಟಲ್ಪಡ್ತಾ ಇದೀವಿ. ನೋಡ್ರಿ, ಇವತ್ತು ನಾವು ಚೆನ್ನಾಗಿ ತಿಳ್ಕೊಂಡಿರ್ಬೋದು, ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಒಂದು ಕಾಂಪೌಂಡ್ ಕಟ್ಟಬೇಕಾದ್ರೆ ಮೊದಲನೇದು ಏನಾಗಬೇಕು? ಅಲ್ಲಿ ಅಸ್ತಿವಾರ ಹಾಕಬೇಕು. ಅಸ್ತಿವಾರವನ್ನು ಹಾಕಿ ಅದಕ್ಕೆ ಪಿಲ್ಲರು, ಕಾಲಮ್ ಎಲ್ಲ ಎತ್ತಿರಿ ಎತ್ತಿರಿ, ಅದು ಎತ್ತಿದಾಗಲೇ ಅದಕ್ಕೂ ಒಂದು ಉದ್ದೇಶವನ್ನು ಸಿಗುತ್ತದೆ, ಅದಕ್ಕೆ ಒಂದು ಕಟ್ಟಡವಾಗಿ ಕಾಣುತ್ತದೆ. ಆದರೆ ಇಲ್ಲಿ ದೇವರು ನಮಗೆ ಈ ಭೂಮಿಯ ಮೇಲೆ ನಮಗೆ ಅಸ್ತಿವಾರವನ್ನಾಗಿ ಹಾಕ್ತಾ ಇದ್ದಾನೆ. ಅದು ಯಾವ ಅಸ್ತಿವಾರವನ್ನು ಹಾಕ್ತಾ ಇದ್ದಾನೆ ಅಂದ್ರೆ, ದೇವರು ನಮಗಾಗಿ ನೇಮಿಸಲ್ಪಟ್ಟಂತ ಅಸ್ತಿವಾರವನ್ನು ಹಾಕ್ತಾ ಇದ್ದಾನೆ. ಈ ಅಸ್ತಿವಾರದಲ್ಲಿ ನಾನು ನೀನು ನೆಲೆಯಾಗಿ ನಿಲ್ಲಬೇಕು, ನೆಲೆಯಿಂದ ಇರಬೇಕು ಎಂಬುದು ಕುರಿತಾಗಿ ದೇವರ ಅಸ್ತಿವಾರವನ್ನು ಹಾಕಿ ನಮ್ಮನ್ನು ನಿಮ್ಮನ್ನು ಸ್ಥಿರಪಡಿಸುತ್ತಾ ಇದ್ದಾನೆ. ಅದು ದೇವರಿಂದ ಬರುವಂತ ಅಸ್ತಿವಾರವೇ ಹೊರತು ಈ ಲೋಕದಿಂದ ಬರುವಂತ ಅಸ್ತಿವಾರವಲ್ಲ. ಅದು ನೋಡ್ರಿ, ಅದು ಯಾವ ರೀತಿಯಾಗಿ ಇರುತ್ತದೆ ಎಂಬುದನ್ನು ನಾವು ನೋಡುವುದೇ ಆದರೆ ಅದು ಬಹಳ ಸುಂದರವಾಗಿ ಹೇಳ್ತಾ ಇದೆ. ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರ. ಅಂದ್ರೆ ದೇವರು ಎಂಬ ಮಂದಿರದಲ್ಲಿಯೇ ನಮ್ಮ ಹೃದಯಗಳನ್ನು ಇಟ್ಟುಕೊಂಡು ನಾವು ಕಟ್ಟಲ್ಪಟ್ಟವರಾಗಿದ್ದೀವಿ. ಆ ದೇವರು ಎಂಬ ಮಂದಿರದೊಳಗೆ ನಾನು ನೀನು ವಾಸವಾಗಿದ್ದೀವಿ. ಆ ದೇವರು ಎಂಬ ಮಂದಿರದಲ್ಲಿ ನಾನು ನೀನು ಸ್ಥಿರವಾಗಿ ಇರುವುದರಿಂದಲೇ ದೇವರು ನನ್ನನ್ನು ನಿನ್ನನ್ನು ಸಹ ಇವತ್ತೂ ಸಹ ಕಾಣುವವನಾಗಿದ್ದಾನೆ. ನಿನ್ನೆನೂ ಸಹ ಕಂಡಂತ ದೇವರು ಇವತ್ತು ಸಹ ನಮ್ಮ ಜೊತೆಯಲ್ಲಿ ಕಾಣುವವನಾಗಿದ್ದಾನೆ. ವಾಕ್ಯಗಳ ಜೊತೆಯಲ್ಲಿಯೂ ಸಹ ನಮ್ಮ ಮಧ್ಯದಲ್ಲಿ ಮಾತನಾಡುವವನಾಗಿ ಅನೇಕರನ್ನು ಸಂಧಿಸುವವನಾಗಿದ್ದಾನೆ, ಅನೇಕರನ್ನು ಕಾಣುವವನಾಗಿದ್ದಾನೆ. ನೋಡ್ರಿ, ಇವತ್ತು ಈ ಬೆಳಗಿನ ಈ ಮಧ್ಯಾಹ್ನ ವೇಳೆಯಲ್ಲಿ ನೋಡುವುದೇ ಆದ್ರೆ ಈ ಲೊಕೇಶನ್ ಎಲ್ಲ ಬಹಳ ಸುಂದರವಾಗಿದೆ. ನೋಡ್ರಿ, ಎಂಥ ವಾತಾವರಣವಾಗಿದೆ. ಒಳ್ಳೆ ಕೂಲಾದಂತ ಬಿಸಿಲು, ಕೂಲಾದಂತ ಈ ಗಾಳಿ, ತಂಪಾದಂತ ಏರಿಯಾ. ನೋಡ್ರಿ, ಈ ಹುಲ್ಲು ಪಲ್ಲು ಎಲ್ಲ ಎಷ್ಟು ಪ್ರಶಾಂತವಾಗಿ ಬೆಳೆಯಲ್ಪಟ್ಟಿದೆ. ಆದರೆ ಇದು ಬೆಳೆಯುವುದಕ್ಕೆ ಕಾರಣ ಏನು? ಇದು ಯಾವುದಕ್ಕೂ ಅಂಜುತ್ತಾ ಇಲ್ಲ, ಯಾವುದಕ್ಕೂ ಭಯ ಪಡ್ತಾ ಇಲ್ಲ. ತನ್ನ ಇಷ್ಟಕ್ಕೆ ಬಂದ ಹಾಗೆ ಅದು ಬೆಳೆದು ಅದು ಪರಲೋಕವನ್ನೇ, ಈ ಹಸಿರಾದಂತ ಹುಲ್ಲು ಗಿಡ ಎಲ್ಲ ಹೇಗೆ ಪರಲೋಕವನ್ನು ನೋಡ್ತಾ ಇದೋ ಅದೇ ರೀತಿಯಾಗಿನೇ ನಾನು ನೀನು ಸಂತೋಷದಿಂದಲೇ ಆ ಪರಲೋಕ ರಾಜ್ಯವನ್ನು ಸೇರಬೇಕು. ಆ ಪರಲೋಕ ರಾಜ್ಯದಲ್ಲಿ ನಾನು ನೀನು ಇರಬೇಕು ಎಂಬುದಕ್ಕೋಸ್ಕರವಾಗಿ ಈ ಲೋಕದಲ್ಲಿ ನಾವು ಸಂತೋಷ ಭರಿತರಾಗಿ ಇರಬೇಕಾದ್ರೆ, ಸಂತೋಷದಿಂದ ಇರಬೇಕಾದ್ರೆ ಒಂದೇ ಒಂದು ಕಾರ್ಯ, ಆ ಸೃಷ್ಟಿಕರ್ತನಾದಂತ ದೇವರು ಹೇಳಿದಂತ ರೀತಿಯಲ್ಲಿ ನಾವು ಅನ್ಯರಾಗಿರದೆ, ಪರದೇಶಿಗಳಾಗಿರದೆ, ಒಂದೇ ಸಂಸ್ಥಾನದವರಾಗಿ, ಒಂದೇ ದೇವರಿಗೆ ಹುಟ್ಟಿದಂತ ಮಕ್ಕಳಾಗಿ, ಒಂದೇ ಮನೆತನದವರಾಗಿ, ಒಂದೇ ಕುಟುಂಬವನ್ನಾಗಿ ನಾನು ನೀನು ಕಾಣಲ್ಪಡಬೇಕಾದ್ರೆ ನಾವು ಮೊದಲನೇ ಮಾಡಬೇಕಾಗಿರೋದು ಏನು ಅಂದ್ರೆ, ಈ ಪ್ರಪಂಚದಲ್ಲಿ ಈ ಮರಗಳೆಲ್ಲ ಹೇಗೆ ಬೆಳೀತದೋ, ಹಣ್ಣುಗಳೆಲ್ಲ ಹೇಗೆ ಅದು ಫಲ ಕೊಡುತ್ತದೋ, ಯಾವ ಯಾವ ಮರ ಯಾವ ರೀತಿಯಾಗಿ ಫಲ ಕೊಡುತ್ತದೋ ಆ ರೀತಿಯಾಗಿ ನಾನು ನೀನು ಫಲಭರಿತರಾಗುವುದಕ್ಕೆ, ಫಲ ಕೊಡುವಂತರಾಗುವುದಕ್ಕೆ ನನ್ನನ್ನು ನಿನ್ನನ್ನು ಸಹ ದೇವರು ಸೃಷ್ಟಿಸಿ ಈ ದಿನಮಾನಗಳಲ್ಲಿ ನನ್ನನ್ನು ನಿನ್ನನ್ನು ಇಟ್ಟುಕೊಂಡಿದ್ದಾನೆ ಎಂಬುದನ್ನು ನಾವು ನೋಡುವುದೇ ಆದರೆ ಅದು ಸಂತೋಷಭರಿತವಾದಂತ ಕಾರ್ಯವಾಗಿದೆ. ನೋಡ್ರಿ, ಬಹಳ ಸುಂದರವಾಗಿ ಹೇಳ್ತಾ ಇದೆ. ಅದರಲ್ಲಿ ನಾವು ಇನ್ನು ಸ್ವಲ್ಪ ಕೆಳಗಡೆ ನೋಡುವುದೇ ಆದ್ರೆ ಇನ್ನು ಬಹಳವಾದಂತ ವಿಶೇಷವಾಗಿ ಹೇಳ್ತಾ ಇದೆ. ಅದು ಯಾವ ರೀತಿಯಾಗಿ ಎಂದು ಹೇಳ್ತಾ ಇದೆ ಅಂದ್ರೆ, ಯೇಸು ಕ್ರಿಸ್ತನೇ ಮುಖ್ಯವಾದಂತ ಮೂಲೆಕಲ್ಲು ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನಮಗೆಲ್ಲವರು ಯಾರಾಗಿದ್ದಾರೆ? ಯೇಸು ಕ್ರಿಸ್ತನೇ ಮುಖ್ಯವಾದಂತ ಮೂಲೆಕಲ್ಲಾಗಿದ್ದಾನೆ. ಒಂದು ಕಟ್ಟಡವನ್ನು ಕಟ್ಟೋದಕ್ಕೆ ಅಸ್ತಿವಾರವು ಎಷ್ಟು ಮುಖ್ಯವೋ, ಈ ಶರೀರವನ್ನು ನಾನು ಸ್ಥಿರವಾಗಿ ನಿಲ್ಲಬೇಕಾದ್ರೆ ಯೇಸು ಸ್ವಾಮಿ ಎಂಬ ಅಸ್ತಿವಾರವೇ ತುಂಬಾ ಮುಖ್ಯವಾದದ್ದು. ಯೇಸು ಸ್ವಾಮಿ ಎಂಬ ಕಟ್ಟಡವೇ ತುಂಬಾ ಮುಖ್ಯವಾದದ್ದು. ಯಾವ ರೀತಿಯಾಗಿ ಬಿಲ್ಡಿಂಗಿಗೆ ನಾವು ಕಾಲಂ ಎತ್ತಿಸ್ತೀವೋ ಅದೇ ರೀತಿಯಾಗಿ ಸ್ಥಿರವಾದಂತ ರೀತಿಯಲ್ಲಿ ಆ ನಮ್ಮ ಶರೀರದಲ್ಲಿ ಹರಿಯುವಂತ ಗುಣಲಕ್ಷಣಗಳನ್ನು ಎಲ್ಲವನ್ನು ಸ್ಥಿರಪಡಿಸಿ ಒಂದೇ ಸ್ಥಾನಕ್ಕೆ ಸೇರಿದವರಾಗಿ, ಒಂದೇ ಶರೀರಕ್ಕೆ ಸೇರಿದವರಾಗಿ, ಒಂದೇ ತಂದೆಗೆ ಮಕ್ಕಳಾಗಿ ಕಾಣುವಂತ ರೀತಿಯಲ್ಲಿ ಆತನು ನಮ್ಮನ್ನು ನಿಮ್ಮನ್ನು ಒಳ್ಳೆ ಅಸ್ತಿವಾರವನ್ನು ಹಾಕಿ ಆ ಒಬ್ಬನೇ ತಂದೆಯನ್ನು ಹುಡುಕುವಂತೆ, ಆ ಒಬ್ಬನನ್ನೇ ಕಾಣುವಂತೆ ದೇವರು ಈ ದಿನಮಾನಗಳಲ್ಲಿ ನನ್ನನ್ನು ನಿನ್ನನ್ನು ಉಪಯೋಗಿಸಲ್ಪಡುತ್ತಾ ಇದ್ದಾನೆ. ಆತನು ನಮ್ಮನ್ನು ಮಕ್ಕಳಾಗಿ ಕಾಣ್ತಾ ಇದ್ದಾನೆ, ಆತನು ತಂದೆಯಾಗಿ ಕಾಣ್ತಾ ಇದ್ದಾನೆ. ಆತನೇ ನಾವು ಅಸ್ತಿವಾರವಾಗಿ ಹಾಕಲ್ಪಟ್ಟಿದ್ದೀವಿ. ಆ ಅಸ್ತಿವಾರಕ್ಕೆ ಮೂಲೆ ಕಲ್ಲೇ ಆತನಾಗಿದ್ದಾನೆ. ಆ ಮೂಲೆ ಕಲ್ಲು ಇಲ್ಲದೆ ಹೋದ್ರೆ ಇವತ್ತು ಗೋಡೆಗಳು ಕುಸಿದು ಬಿದ್ದೋಗ್ತವೆ. ಅದೇ ರೀತಿಯಾಗಿನೇ ಯೇಸು ಸ್ವಾಮಿ ಎಂಬ ದೇವರೇ ನಮ್ಮ ಜೊತೆಯಲ್ಲಿ ಇಲ್ಲದೆ ಹೋದ್ರೆ ನಾವು ಅನೇಕ ಬಾರಿ ಕುಸಿಯೋರಾಗಿದ್ದೀವಿ, ಅನೇಕ ಬಾರಿ ಬಿದ್ದು ಹೋಗುವವರಾಗಿದ್ದೀವಿ, ಅನೇಕ ಬಾರಿ ನಿಶಕ್ತರಾಗಿಯೂ ನಾವು ಈ ಲೋಕವನ್ನೇ ಕಾಣದೆ ಹೋಗುವವರಾಗಿದ್ದೀವಿ. ಅದಕ್ಕೋಸ್ಕರವಾಗಿ ಇಲ್ಲಿ ಯಾವ ಅಸ್ತಿವಾರ ಹಾಕಬೇಕು ಅಂದ್ರೆ ಬಲವಾದಂತ ಅಸ್ತಿವಾರ ಹಾಕಬೇಕು. ಆ ಬಲವಾದಂತ ಅಸ್ತಿವಾರವು ಎಲ್ಲಿದೆ ಎಂಬುದನ್ನು ನಾವು ನೋಡುವುದೇ ಆದರೆ ಆ ಯೇಸು ಕ್ರಿಸ್ತನೇ ಮುಖ್ಯವಾದಂತ ಮೂಲೆ ಕಲ್ಲಾಗಿದ್ದಾನೆ. ಆತನಲ್ಲಿ ಕಟ್ಟಡದ ಎಲ್ಲಾ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿದೆ. ಹಲ್ಲೆಲೂಯ. ನೋಡ್ರಿ, ಈ ಗೋಡೆಯು ಒಂದಕ್ಕೊಂದು ಹೊಂದಿಕೆಯಾಗಿ ಯಾವ ರೀತಿಯಾಗಿ ಕಟ್ಟಲ್ಪಡುತ್ತದೋ ಅದೇ ರೀತಿಯಾಗಿ ದೇವರು ನಮಗೆ ಕಟ್ಟಲ್ಪಡುವಾತನಾಗಿದ್ದಾನೆ. ಎಲ್ಲಾ ಭಾಗಗಳು ಅಂದ್ರೆ ನಮ್ಮ ಶರೀರದಲ್ಲಿ ಇರುವಂತ ಎಲ್ಲಾ ಭಾಗಗಳನ್ನು ಒಂದಕ್ಕೊಂದು ಹೊಂದಿಕೆಯನ್ನಾಗಿ ಮಾಡಲ್ಪಡ್ತಾ ಇದ್ದಾನೆ. ಹಲ್ಲೆಲೂಯ. ಒಂದು ಬಿಟ್ಟು ಒಂದು ಹೋಗೋದಿಲ್ಲ, ಒಂದು ಬಿಟ್ಟು ಒಂದು ಇರೋದಿಲ್ಲ, ಒಂದಕ್ಕೊಂದು ಹೊಂದಿಕೊಂಡೇ ಹೋಗುವಂತ ರೀತಿಯಲ್ಲಿ ದೇವರು ಎಲ್ಲವನ್ನು ನಮಗೆ ಸ್ಥಿರವಾಗಿ ಇಡಿಸಿದ್ದಾನೆ, ಸ್ಥಿರಪಡಿಸಿದ್ದಾನೆ. ಆದುದರಿಂದ ಈ ಮಧ್ಯಾಹ್ನ ವೇಳೆಯಲ್ಲಿ ಇವತ್ತಿನ ದಿನದಲ್ಲಿ ನಾನು ಹೇಳುವುದು ಏನಂದ್ರೆ, ನೀವೆಲ್ಲರೂ ಯೇಸು ಕ್ರಿಸ್ತನಿಂದ ದೇವ ಜನರಾದಂತ ದೇವರ ಮಕ್ಕಳೇ, ನೀವು ಆದಂತ ಯೇಸು ಸ್ವಾಮಿಯಿಂದ ಅಸ್ತಿವಾರವನ್ನು ಹಾಕಿಸ್ಕೊಳ್ರಿ. ಆ ನಿಜವಾದ ದೇವರಿಂದ ಅಸ್ತಿವಾರವನ್ನು ಹಾಕಿಸ್ಕೊಳ್ರಿ. ಆ ನಿಜವಾದಂತ ದೇವರಿಂದ ಹಾಕಿಸಲ್ಪಟ್ಟಂತ ಅಸ್ತಿವಾರವು ಯಾವುದಕ್ಕೂ ಕದಲುವುದಿಲ್ಲ, ಯಾವ ಮಳೆಗೂ ಕದಲುವುದಿಲ್ಲ, ಯಾವ ಗಾಳಿಗೂ ಕದಲುವುದಿಲ್ಲ. ಆ ರೀತಿಯಾದಂತೆ ದೇವರು ನಮ್ಮನ್ನು ಬಂಡೆಯನ್ನಾಗಿ ಇರಿಸಲಿದ್ದಾನೆ. ನೀನು ಇರುವಂತ ಸ್ಥಳದಲ್ಲೇ ದೇವರು ನಿನ್ನನ್ನು ಬಂಡೆಯನ್ನಾಗಿ ಇಟ್ಟಿದ್ದಾನೆ. ಈ ಬಂಡೆಯು ಯಾವುದಕ್ಕೂ ಕದಲದಂತ ರೀತಿಯಲ್ಲಿ ಇರುವಂತ ರೀತಿಯಲ್ಲಿ ನನ್ನನ್ನು ನಿನ್ನನ್ನು ಇರುವುದಕ್ಕೆ ಬಯಸುವವನಾಗಿದ್ದಾನೆ. ಈ ಸುಂದರವಾದಂತ ಲೊಕೇಶನ್ ಹೇಗೆ ಪ್ರಜ್ವಲಿಸುತ್ತಾ ಇದೆಯೋ ಅದೇ ರೀತಿಯಾಗಿ ನಾನು ನೀನು ಪ್ರಜ್ವಲಿಸಲ್ಪಡಬೇಕು ಎಂಬುದು ಕುರಿತಾಗಿ ದೇವರು ಇವತ್ತು ಸಹ ನನ್ನನ್ನು ನಿನ್ನನ್ನು ಹುಡುಕಿ ನನ್ನ ಜೊತೆಯಲ್ಲಿ ಬಂದಿದ್ದಾನೆ, ನನ್ನ ಹೃದಯದಲ್ಲಿ ಬಂದಿದ್ದಾನೆ ಅಂದ್ರೆ ಅಂಥ ದೇವರು ಬಂದಂತ ದೇವರಿಗೆ ನಾವು ಸನ್ಮಾನಿಸುವವರಾಗಿರ್ಬೇಕು, ಘನತೆಯನ್ನು ಕೊಡುವವರಾಗಿರ್ಬೇಕು, ಗೌರವವನ್ನು ಕೊಡುವವರಾಗಿರ್ಬೇಕು. ಹಲ್ಲೆಲೂಯ, ಆಮೇನ್. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಸಮಯದಲ್ಲಿ ಇದನ್ನು ಮುಗಿಸುತ್ತಾ ನಾನು ಪ್ರಾರ್ಥನೆಯನ್ನು ಮಾಡುವವನಾಗಿದ್ದೇನೆ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದಲ್ಲಿರುವ ತಂದೆ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ ಏಸಪ್ಪ. ಈಗ ತಂದೆ, ಈ ಸಮಯದಲ್ಲಿ ದೇವನಪ್ಪ, ನೀನು ಉಪಯೋಗಿಸಿಕೊಂಡಂತ ನಿನ್ನ ಪ್ರೀತಿಗಾಗಿ ಸ್ತೋತ್ರ, ನಿನ್ನ ಶಕ್ತಿಗಾಗಿ ಸ್ತೋತ್ರ, ನೀನು ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ, ಈ ವಾಕ್ಯಗಳ ಮುಖಾಂತರವಾಗಿ ನೀನು ನಡೆಸಲ್ಪಟ್ಟಂತ ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಬರತಕ್ಕಂತ ಪ್ರತಿಫಲವನ್ನು ದೇವರೇ ಪ್ರತಿಯೊಬ್ಬೊಬ್ಬರಿಗೂ ಬರುವಂತೆ, ಇದನ್ನು ನೋಡುವವರಿಗೆ, ಲೈವ್ ಅಲ್ಲಿ ಇರುವವರಿಗೆ, ಎಲ್ಲರಿಗೂ ದೇವರಪ್ಪ ಬರತಕ್ಕಂತ ಆಶೀರ್ವಾದವು ತಪ್ಪದೆ ಬರುವಂತೆ ದೇವನೇ ನೀನು ಆಶೀರ್ವದಿಸಲ್ಪಡಬೇಕೆಂಬುದಕ್ಕಾಗಿ ಪ್ರಾರ್ಥಿಸ್ತೀನಿ. ಈ ಒಂದು ಪ್ರಾರ್ಥನೆಯನ್ನು ಕೇಳಿ ದೊಡ್ಡ ಜಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಆಶೀರ್ವದಿಸು, ಘನಪಡಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ, ಕೇಳು ನಮ್ಮ ತಂದೆ. ದಯವಿಟ್ಟು ನೀವೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ಸಂಬಂಧಿಗಳಿಗೆ, ಬೇರೆ ಬೇರೆ ಅವರಿಗೆ ಎಲ್ಲರಿಗೂ ಶೇರ್ ಮಾಡುವುದರ ಮುಖಾಂತರವಾಗಿ ನೀವು ಆಶೀರ್ವದಿಸಲ್ಪಡ್ತಾ ಇದ್ದೀರಾ, ಅವರು ಆಶೀರ್ವದಿಸಲ್ಪಡ್ತಾರೆ. ದೇವರು ಕೊಡುವಂತ ಆಶೀರ್ವಾದವು ಎಲ್ಲರೂ ಹೊಂದಿಕೊಳ್ಳಲಿ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೂ.